ಬಸವನಗುಡಿಯ ಕಡಲೆಕಾಯಿ ಪರಿಷೆಗೆ ಇವತ್ತು ಚಾಲನೆ ಸಿಕ್ಕಿದೆ. ಪರಿಷೆಗೆ ಚಾಲನೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಕೊಟ್ಟಿದ್ದಾರೆ. ಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಇರುವಂತಹ ಪರಿಷೆ ಇದು. ಈ ಬಾರಿ ಐದು ಲಕ್ಷಕ್ಕೂ ಹೆಚ್ಚು ಜನ ಬರುವಂತಹ ನಿರೀಕ್ಷೆ ಹೊಂದಲಾಗಿದೆ. ಪ್ರತಿ ಬಾರಿ ಎರಡು ದಿನಗಳವರೆಗೆ ನಡೀತಾ ಇದ್ದಂತಹ kadalekai parishe ಈ ಬಾರಿ ಐದು ದಿನಗಳ ಕಾಲ ನಡೆಸಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಐದು ದಿನಗಳವರೆಗೆ ಆಯೋಜಕರು ಆಯೋಜನೆ ಮಾಡಿದ್ದಾರೆ.
ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತು. ಈ ದೀಪ ಎಲ್ಲರ ಬದುಕನ್ನ ಬೆಳಕ್ಷಯದಿಂದ ಪರಂಪರೆಯ ಪ್ರತೀಕವಾಗಿರುವಂತಹ ಪರ- ಪರಂಪರೆಯನ್ನ ಪ್ರತಿಬಿಂಬಿಸ್ತಾ ಇರುವ ಕಡಲೆಕಾಯಿ ಪರಿಷೆಯನ್ನ ಜ್ಯೋತಿಯನ್ನ ಬೆಳಗಿಸಿ ಉದ್ಘಾಟಿಸ್ತಾರೆ. ಜೊತೆಗೆ ವಿಶೇಷ ಅವರು ಮಾನ್ಯ ಸಂಸದರಾದ ತೇಜಸ್ವಿ ಸೂರ್ಯ ಅವರು ಹಾಗೆ ಎಲ್ಲ ಗಣ್ಯಮಾನ್ಯರು ಸದ್ಭಕ್ತಿಯಿಂದ ಸ್ವಾಮಿಗೆ ಕಡಲೆಕಾಯಿಯನ್ನ ಅರ್ಪಣೆ ಮಾಡ್ತಾ ಇದ್ದಾರೆ. ಇದು ಜನಪರವಾಗಿರುವಂತಹ ಪ್ರಾರ್ಥನೆಯನ್ನ ಒಳಗೊಂಡಿರುವಂತಹ ಕಡಲೆಕಾಯಿಯ ಅರ್ಪಣೆ. ಈ ಕ್ಷೇತ್ರದ
ಬಸವನಗುಡಿಯ ಐತಿಹಾಸಿಕ ಕಡಲೆಕಾಯಿ ಪರಿಷೆಗೆ ಇವತ್ತು ಚಾಲನೆ ದೊರೆತಿರುವಂಥದ್ದು. ಸಚಿವ ರಾಮಲಿಂಗಾರೆಡ್ಡಿ ಅವರು ಇವತ್ತು ವಿದ್ಯುಕ್ತವಾದಂತಹ ಚಾಲನೆಯನ್ನು ನೀಡಿದ್ರು. ಮುಖ್ಯವಾಗಿ ಐದು ಐದು ದಿನಗಳ ಕಾಲ ನಡೆಯುವಂತಹ ಒಂದು ಕಡಲೆಕಾಯಿ ಪರಿಷೆಯನ್ನ ಆ, ನಾವು ನೋಡ್ಬೋದು. ಯಾಕೆಂದ್ರೆ ಮುಖ್ಯವಾಗಿ ಇಲ್ಲಿ ಆ, ಇದು ಒಂದು ರೀತಿ ಎಂಟುನೂರು ವರ್ಷಗಳ ಇತಿಹಾಸ ಹೊಂದಿರುವಂತಹ ಒಂದು ಕಡಲೆಕಾಯಿ ಪರಿಷೆ. ನಾನಾ ಆ, ಜಿಲ್ಲೆಗಳಿಂದ, ಹೊರ ರಾಜ್ಯಗಳಿಂದ, ತಮಿಳುನಾಡುಗಳಿಂದ ಕೂಡ ಬರ್ತೀವಿ. ವಿವಿಧ ಮಾದರಿಯ ವಿವಿಧ ತಳಿಯ ಆ, ಕಡಲೆಕಾಯಿ ಬರುತ್ತೆ. ಸ ಸುಮಾರು ಆ, ನೂರಾರು ಅಂಗಡಿಗಳು ಈ ಒಂದು ಕಡಲೆಕಾಯಿನ ಮಾ- ಮಾರಾಟವನ್ನು ಮಾಡುವಂಥದ್ದು. ಸಹಜವಾಗಿ ಇದು ಒಂದು ರೀತಿಯಲ್ಲಿ ಧಾರ್ಮಿಕ ವಿಶೇಷತೆಗಳನ್ನು ಕೂಡ ಹೊಂದಿರುವಂಥದ್ದು, ಧಾರ್ಮಿಕ ಒಂದಿಷ್ಟು ಆಚಾರ ವಿಚಾರಗಳನ್ನು ಕೂಡ ಹೊಂದಿರುವಂಥದ್ದು, ಹಾಗೇನೆ ಸಂಪ್ರದಾಯ ಕೂಡ ಆಗಿರುವಂಥ ಹಿನ್ನೆಲೆಯಲ್ಲಿ ಆ ಬಸವನಗುಡಿ ದೊಡ್ಡಗಣಪತಿ ದೇವಸ್ಥಾನದ ಆವರಣದಲ್ಲಿ ಈ ಒಂದು ಕಡಲೆಕಾಯಿ ಪರಿಷೆ ನಡೆಯುತ್ತೆ. ಈಗಾಗಲೇ ನೆರೆ ರಾಜ್ಯಗಳಿಂದ ಹಲವು ವ್ಯಾಪಾರಿಗಳು ಕೂಡ ಬಂದಿದ್ದಾರೆ. ಆ ದೊಡ್ಡ ಗಣಪತಿಗೆ, ದೊಡ್ಡ ಗುಡಿ ಬಸವಣ್ಣ ದೇಗುಲಕ್ಕೆ ನಿನ್ನೆಯಿಂದಲೇ ಕೂಡ ಸಾಕಷ್ಟು ಭಕ್ತರು ಆ, ಬಂದು ಆ, ಒಂದ್ ರೀತಿಯಲ್ಲಿ ವಿಶೇಷ ಪೂಜೆ ಪುನಸ್ಕಾರ ನಡೆಸಿರುವಂಥದ್ದು. ಇನ್ನು ಈ ಒಂದು ಪರೀಕ್ಷೆಯಲ್ಲಿ, ಕಡಲೆಕಾಯಿ ಪರಿಷೆಯಲ್ಲಿ ಯಾವ್ಯಾವ ರೀತಿಯ ಕಡಲೆ ಕಡಲೆಗಳು ಬಂದಿದೆ ಅನ್ನೋದನ್ನ ವ್ಯಾಪಾರಸ್ಥರು ಕೂಡ ಮಾತನಾಡ್ತೀನಿ. ಯಾವ್ಯಾವ ರೀತಿ ಕಡಲೆಕಾಯಿ ಬಂದಿದೆ?
ಮಾರ್ಕೆ ಇದು ಸೇಲಮ್ದು, ಬೆಲ್ಗಾಮ್ ಕಾಯಿ, ಕುಣ್ಗಲ್ಲು
ಹಾ ಹಾ ಹಾ
ಎಲ್ಲ ತಮಿಳ್ನಾಡು, ಧರ್ಮಪುರಿ.
ರೇಟ್ ಹೇಗಿದೆ?
ರೇಟು ಈ ವರ್ಷನೂ ಸ್ವಲ್ಪ ಜಾಸ್ತಿನೇ ಇದೆ.
ಹಾ
ಅಲ್ಲ, ಮಳೆ ಬಂತಲ್ಲ, ಎಲ್ಲ ಹೋಯ್ತು.
ಹಾ ಬೆಳೆ ಜಾಸ್ತಿ ಬಂದಿದ್ಯಾ?
ಹಾಂ, ಬೆಲೆ ಜಾಸ್ತಿ.
ಹಾ ವ್ಯಾಪಾರ ವ್ಯಾಪಾರ ಎಷ್ಟಾಗ್ಬೋದು ಅಂತ ನಿರೀಕ್ಷೆ ಇದೆ?
ವ್ಯಾಪಾರ ಇನ್ನ ಇಲ್ಲ, ಇದ್ರಕ್ ಮೇಲೆ ಆಗಿದ್ರೇನೆ.
ಹ್ಮ್ ಹಾ
ನೆನ್ನೆ ಸ್ವಲ್ಪ ಕಮ್ಮಿ, ಇವತ್ತು ಸ್ವಲ್ಪ ಜಾಸ್ತಿ ಆಗುತ್ತೆ.
ಹಾ ಹಾ
ನಾಳೆನೂ ಒಂದು ಕ ಸ್ವಲ್ಪ ಕಮ್ಮಿ ಆಗುತ್ತೆ.
ಹಾ
ನಾಡ್ದಿಗೆ ಅಮಾವಾಸ್ಯೆ, ಜನ ಬರುತ್ತೆ, ಸ್ವಲ್ಪ ಆಗುತ್ತೆ.
ಈ ಬಾರಿ ಪ್ಲಾಸ್ಟಿಕ್ಗಳನ್ನು ಬಳಸಬಾರ್ದು ಅಂತ ಹೇಳ್ತಿದ್ದಾರೆ.
ಅದು ಬಳಸಲ್ಲ ನಾವು.
ಓಕೆ, ಅದಕ್ಕೆ ಪರ್ಯಾಯವಾಗಿ ಏನ್ ಮಾಡ್ತಿದ್ದೀರಿ?
ಹ್ಞೂ, ಪೇಪರ್. ಪೇಪರ್ ಕವರ್ ಹಾಕ್ತೀವಿ. ಹ್ಞೂ
ಹೇಗೆ ಶೇರಿಗೆ ಈಗ?
ಐವತ್ತು ರೂಪಾಯಿ ಲೀಟ್ರು, ಒಂದು ಲೀಟ್ರ್ ಐವತ್ತು ರೂಪಾಯಿ ಹಾಕ್ತೀವಿ.
ಹ್ಮ್
ಈ ಸೇರಲ್ಲಿ ಹಾಕಿದ್ರೆ ಕೆ ಜಿ ಇಲ್ಲ, ಈ ಲೀಟ್ರ್ ಲೆಕ್ಕ ಹಾಕ್ತೀವಿ.
ಶೇರ ಕೆಜಿ ಲೆಕ್ಕದಲ್ಲ? ಹಾ,
ಲೀಟ್ರಿಗೆ ಐವತ್ತು ರೂಪಾಯಿ ಹಾಕ್ತೀವಿ. ಇದ್ರಲ್ಲಿ ಬೇಕಾದರೆ ಮೂವತ್ತು ರೂಪಾಯಿ, ಇಪ್ಪತ್ತೈದು ರೂಪಾಯಿ ಅಂತ ಹಾಕ್ತಾರೆ.
ಓಕೆ.
ನಾವು ಇದರಲ್ಲಿ ಹಾಕಲ್ಲ, ಲೀಟ್ರಿಗೆ ಕರೆಕ್ಟ್ ಲೀಟ್ರ್ ಹಾಕ್ತೀವಿ ಐವತ್ತು ರೂಪಾಯಿ.
ಹ್ಮ್ ಹಸಿ ಕ ಕಡಲೆ ಹೇಗೆ ಮತ್ತೆ ಒಣ ಬೇಯಿಸಿರೋ ಕಡಲೆಗಳು ಹೇಗೆ, ಯಾವ ಥರ ಅದು?
ಇದು ಹಸಿಕಾಯಿ ಹುರಿದಿರೋದು ಎಂಬತ್ತು ರೂಪಾಯಿ ಲೀಟ್ರು. ಇದು ಒಣಗಿರೋದು ಕಾಯಿ ಹಾಕಿದ್ರೆ ಐವತ್ತು ರೂಪಾಯಿ ಲೀಟ್ರು. ಇದು ಹಸಿದು, ಇದು ಒಂದು ಚಿಕ್ಕ ಐಟಮ್ಮು ಸೇಲಂ ಕಾಯಿ ಐವತ್ತು ರೂಪಾಯಿ, ಇದು ಅರವತ್ತು ರೂಪಾಯಿ ಆಗುತ್ತೆ ದೊಡ್ಡ ಕಾಯಿ.
ಹ್ಮ್ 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 ಓಕೆ. ಒಟ್ಟಾರೆ ಅಂದ್ರೆ ಇದು ಬಡವರ ಬಾದಾಮಿ ಅಂತ ಕರ್ಸ್ಕೊಳ್ಳುತ್ತೆ. ಸಾಕಷ್ಟು ಕಡಲೆಕಾಯಿಗಳು ಈಗ ರಾಶಿ ರಾಶಿ ಬಂದಿರುವಂಥದ್ದು. ಸಾಕಷ್ಟು ವ್ಯಾಪಾರ ವ್ಯಾಪಾರಗಳು ಕೂಡ ಆರಂಭ ಆಗ್ಬೇಕಾಗಿದೆ. ಈಗಷ್ಟೇ ಜನರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಿದ್ದಾರೆ. ಅಂದ್ರೆ ಈಗ ನೋಡ್ಬೋದು ನಾವು ವಿಜುವಲ್ ಅಲ್ಲಿ ದೇವಸ್ಥಾನದ ಆವರಣದಲ್ಲಿ ಜನರು ಕೂಡ ಬರ್ತಾ ಇರುವಂತದ್ದು, ಜನ ನೋಡ್ತಿದ್ದಾರೆ ಎಷ್ಟು ಕ್ರೌಡ್ ಇದೆ ಅನ್ನೋದನ್ನ. ಇವತ್ತು ವಾರದ ಆರಂಭ ದಿನವಾದ್ರೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಬರ್ತಿದ್ದಾರೆ. ಮುಖ್ಯವಾಗಿ ಒಂದು ಒಂದು ಹಂತದಲ್ಲಿ ಕಡಲೆಕಾಯಿ ಅನ್ನ ಖರೀದಿ ಮಾಡುವಂಥದ್ದು, ದೊಡ್ಡ ಗಣಪತಿ ದೇವಸ್ಥಾನಕ್ಕೆ ವಿಶೇಷ ಪೂಜೆಯನ್ನು ಮಾಡುವಂಥದ್ದು, ಹಾಗೇನೆ ತಮಗೆ ಬೇಕಾದಂತಹ ಬೇರೆ ಬೇರೆ ವಸ್ತುಗಳ ಖರೀದಿಯು ಕೂಡ ಜನರು, ಗ್ರಾಹಕರು ಈತ ಧಾವಿಸ್ತಿದ್ದಾರೆ. ಇನ್ನು ಈ ಒಂದು ಪರಿಷೆಯಲ್ಲಿ ಈ ಬಾರಿ ಪ್ಲಾಸ್ಟಿಕ್ ಮುಕ್ತ ಪರಿಷೆಯನ್ನಾಗಿ ಮಾಡಬೇಕು ಅನ್ನೋಂಥ ತೊಟ್ಟಿನಲ್ಲಿ ಸಂಪೂರ್ಣವಾಗಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಧಿಕಾರಿಗಳು ಹಾಗೇನೆ ಮುಜರಾಯಿ ಇಲಾಖೆಯ ಅಧಿಕಾರಿಗಳು ಸಂಪೂರ್ಣವಾಗಿ ಪ್ಲಾಸ್ಟಿಕ್ ಅನ್ನ ನಿಷೇಧಿಸಿದ್ದಾರೆ. ಇನ್ನು ನನಗೆ ಜನರನ್ನು ಕೂಡ ಮಾತನಾಡಿಸುವಂತ ಪ್ರಯತ್ನವನ್ನು ಮಾಡ್ತೀನಿ. ಮೇಡಮ್, ತಾವು kadalekai parishe ಬಂದಿದ್ದೀರಿ, ಯಾವ ರೀತಿ ಅನಿಸ್ತಾ ಇದೆ?
ತುಂಬಾ ಚೆನ್ನಾಗ್ ಅನ್ಸ್ತಾ ಇದೆ.
ಹ್ಮ್ ಎಷ್ಟನೇ ಬಾರಿ ಬರ್ತಿರೋದು ನೀವು?
ಮೊದಲನೇ ಬಾರಿ.
ಮೊದಲನೇ ಬಾರಿ. ನೀವು ಏನೇನು ನೋಡ್ತಿದ್ದೀರಾ ಇಲ್ಲಿ?
ಎಲ್ಲ ವೆರೈಟಿ ಕಡಲೆಕಾಯಿ ನೋಡ್ತಾ ಇದೀವಿ. ಮತ್ತೆ ಎಷ್ಟೊಂದು ಸಂತೆ ತರ ಇದೆ, ಎಲ್ಲ ನೋಡ್ತಾ ಇದೀವಿ.
ಕಡಲೆಕಾಯಿ
ಈಗ ಸೇಲಮ್ಮು ಬೇರೆ ಬೇರೆ ಕಡೆಯಿಂದ ಕಡಲೆಕಾಯಿ ಬಂದಿದೆ, ತಾವು ಖರೀದಿ ಮಾಡ್ತಿದ್ರಿ ಹೇಗೆ?
ಹಾ, ತಗೊಂಡ್ವಿ.
ತಗೊಂಡಿದ್ದೀರಿ.
ಹ್ಮ್.
ರೇಟ್ ಹೇಗಿದೆ?
ಎಲ್ಲ ಅಬೋವ್ ಫಿಫ್ಟಿ ರುಪೀಸ್ ಇದೆ.
ಓಕೆ, ತಾವು ಹೇಳೋದಾದ್ರೆ ಸರ್?
ಸರ್, ಎಲ್ಲ ಚೆನ್ನಾಗಿದೆ. ಮೊದಲನೇ ಬಾರಿಗೆ ಬಂದಿದ್ದೀವಿ. ಬೆಂಗಳೂರಿಗೆ ಬಂದು ಇಪ್ಪತ್ತು ವರ್ಷ ಆದ್ರೂ ಬಂದೇ ಇರಲಿಲ್ಲ.
ಹ್ಮ್
ಫಸ್ಟ್ ಟೈಮ್ ಈ ಸಲ ಬರ್ತಾ ಇದೀವಿ, ನೋಡೋಣ ಅಂತ.
ಹ್ಮ್
ಚೆನ್ನಾಗಿದೆ. ಜನ ಎಲ್ಲ ಇಷ್ಟೊಂದು ಜನ ಇರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಹ್ಮ್
ಎಲ್ಲ ಚೆನ್ನಾಗಿದೆ, ಖುಷಿ ಆಗ್ತಾ ಇದೆ.
ಹ್ಮ್
ಇನ್ನೊಂದ್ಸಲ ಮಗುನೂ ಕರ್ಕೊಂಡು ಬರೋಣ ಅಂತ ಇದೀವಿ.
ಇದು ಬಡವರ ಬಾದಾಮಿ ಅಂತ ಕರ್ಸ್ಕೊಳುತ್ತೆ ಕಡಲೆಕಾಯಿ.
ಹೌದು.
ತಾವು ಎಷ್ಟು ತಗೊಂತಿದ್ದೀರಿ, ಹೇಗೆ?
ಇಲ್ಲ, ಸದ್ಯಕ್ಕೆ ನಾವಿರೋದು ಮೂರೇ ಜನ. ಸದ್ಯಕ್ಕೆ ಸ್ವಲ್ಪನೇ ತಗೊಳೋದು, ಸುಮ್ಮನೆ ಜಾಸ್ತಿ ತಗೊಂಡೋಗಿ ವೇಸ್ಟ್ ಮಾಡೋದು ಬೇಡ ಅಂತೇಳಿ ನಮಗೆ ಎಷ್ಟು ಬೇಕಷ್ಟು ಖರೀದಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
Okay Okay.
Okay, thank you.
ಹಾ, ಒಟ್ಟಾರೆ ಇದ್ರೆ ಗ್ರಾಹಕರು, ಜನರು ಹಾಗೇನೆ ವ್ಯಾಪಾರಿಗಳು ಹೇಳುವಂಥದ್ದು. ಒಂದೆಡೆ ವ್ಯಾಪಾರಿಗಳಿಗೆ ತಮಗೆ ಖರೀದಿ ಆಗಲಿ ಅನ್ನುವಂಥ ಹಂತದಲ್ಲಿದ್ರೆ, ಇನ್ನು ಗ್ರಾಹಕರು ಕೂಡ ನಾವು ಮೊದಲನೇ ಬಾರಿ kadalekai parisheಗೆ ಬಂದು ಕಡಲೆಕಾಯಿನ ಪರ್ ಖರೀದಿ.